ಹರಿ ಓಂ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಾವು ಇವತ್ತಿಲ್ಲಿ ವೈಕುಂಠ ಏಕಾದಶಿಯ ನಿಮಿತ್ತ ಎಲ್ಲರೂ Sai ಮಂದಿರದಲ್ಲಿ ಸೇರಿದ್ದೀವಿ. ನಾವು ಅನೇಕ ವ್ರತಗಳನ್ನು ಮಾಡ್ತೀವಿ. ಕೆಲವು ಪೂಜೆ ಪುನಸ್ಕಾರ ವ್ರತ, ಕೆಲವು ಪುಣ್ಯ ಸಂಪಾದನೆಗಾಗಿ ಮಾಡ್ತೀವಿ, ಕೆಲವು ಪಾಪಗಳನ್ನು ಕಳೆಯೋದಕ್ಕೆ ಮಾಡ್ತೀವಿ, ಮತ್ತು ಕೆಲವು ನಮ್ಮ ಮನೋಕಾಮನೆಗಳನ್ನು ಪೂರ್ಣಗೊಳಿಸೋದಕ್ಕೆ ಮಾಡ್ತೀವಿ. ಆದರೆ ಈ ವೈಕುಂಠ ಏಕಾದಶಿಯ ವ್ರತ ಮಾಡಿದರೆ ಇವೆಲ್ಲವೂ ನಮಗೆ ಒಟ್ಟಿಗೆ ಸಿಗುತ್ತೆ. ಒನ್ ಪ್ಲಸ್ ಒನ್ ಅಂತೀವಲ್ಲ, ಹಾಗೆ ಇಲ್ಲಿ ನಾವು ಒನ್ ಇದು ಬೇರೆ ಬೇರೆ ವ್ರತಗಳನ್ನು ಮಾಡಿ ಬೇರೆ ಬೇರೆ ಒಂದೊಂದನ್ನೇ ಪಡೆಯೋದಕ್ಕಿಂತ ಏಕಾದಶಿ ವ್ರತವನ್ನು ಮಾಡಿದಾಗ ಇದೆಲ್ಲವೂ ನಮಗೆ ಒಟ್ಟಿಗೆ ಸಿಗುತ್ತೆ. ಇಲ್ಲಿ ನಾವು ಎಷ್ಟೋ ತಪ್ಪುಗಳನ್ನು ಮಾಡಿರ್ತೀವಿ, ಎಷ್ಟೋ ಪಾಪಗಳನ್ನು ಮಾಡಿರ್ತೀವಿ, ನಮ್ಮ ಇಂದ್ರಿಯ ಎಲ್ಲ ಇಂದ್ರಿಯಗಳಿಂದಲೂ ನಾವು ತಪ್ಪು ಮಾಡಿರ್ತೀವಿ. ಇದನ್ನೆಲ್ಲ ಪರಿಹಾರ ಮಾಡೋದಕ್ಕೆ, ಇದೆಲ್ಲ ಪಾಪ ಪರಿಹಾರ ಆಗೋದಕ್ಕೆ ಈ ವೈಕುಂಠ ಏಕಾದಶಿಯ ವ್ರತ ನಮಗೆ ಒಳ್ಳೆಯ ಒಂದು ಜ್ಞಾನದ ಮಾರ್ಗದಡೆಗೆ ಕರ್ಕೊಂಡು ಹೋಗುತ್ತೆ. ಹಾಗಾದರೆ ನಮಗೆ ಅನಿಸುತ್ತೆ, ಈ ವೈಕುಂಠ ಅಂದರೆ ಏನು, ಅದು ಎಲ್ಲಿದೆ, ಅಲ್ಲಿರುವ ಭಗವಂತ ಯಾರು ಅಂತ ಹೇಳಿ. ವೈಕುಂಠ ಅಂದರೆ ನಾವು ಯಾರಾದರೂ ಹೋಗಿ ನೋಡ್ಕೊಂಡು ಬಂದಿದ್ದೀವಾ? ಇಲ್ಲ. ನೋಡಿದವ್ರು ಯಾರಾದರೂ ನಮಗೆ ಬಂದು ಹೇಳಿದ್ದಾರಾ ಹಿಂಗಿದೆ ಅಂತ ಹೇಳಿ? ಹ್ಞೂ ಹ್ಞೂ ನಮಗೆಲ್ಲ ಬಾಂಬೆ ಎಲ್ಲಿದೆ ಅಂದರೆ ಹೇಳ್ತೀವಿ, ಬೆಂಗಳೂರು ಎಲ್ಲಿದೆ ಅಂದರೆ ಹೇಳ್ತೀವಿ, ಯಾವ್ಯಾವ ಊರಿಗೆ ಕೇಳಿದ್ರು ಅಲ್ಲಿ ಎಲ್ಲಿದೆ ಅಂತ ಹೇಳ್ತೀವಿ. ಆದರೆ ವೈಕುಂಠ ಎಲ್ಲಿದೆ ಅಂದರೆ ಗೊತ್ತಿಲ್ಲ ನಮಗೆ. ಹಾಗಾದರೆ ಇದು ಏನು ವೈಕುಂಠ, ಎಲ್ಲಿದೆ ಇದು ಅನ್ನೋದನ್ನು ಸ್ವಲ್ಪ ನೋಡೋಣ. ವೈಕುಂಠ ಅಂದರೆ ಒಂದು ಆಧ್ಯಾತ್ಮ ಜಗತ್ತದು. ಈಗ ಈ ಜಗತ್ತೊಂದಿದೆ, ಆ ಜಗತ್ತೊಂದಿದೆ. ಅದು ಹೇಳ್ತೀವಲ್ಲ, ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ ಹೇಳಿ. ಹಾಗೆ ಇಲ್ಲಿ ಈ ಜಗತ್ತು ಅಂದರೆ ಇದು ಈಗ ನಾವಿರೋ ಜಗತ್ತು ನಾಶವಾಗುವ ಜಗತ್ತಿದು, ಇದು ಶಾಶ್ವತ ಆಗಿ ಇರೋದಿಲ್ಲ. ಆದರೆ ಅದು ವೈಕುಂಠದ ಜಗತ್ತು ನಾಶ ಆಗೋದಿಲ್ಲ. ಈ ಜಗತ್ತಿನಲ್ಲಿರುವ ನಮಗೆ ಹುಟ್ಟು ಸಾವು, ಹುಟ್ಟಿದ ಮೇಲೆ ಕಷ್ಟ, ದುಃಖ, ಆತಂಕ, ದ್ವೇಷ, ಅಸೂಯೆ ಇವೆಲ್ಲ ಇದ್ದೇ ಇರುತ್ತೆ. ಆದರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಇದು ಯಾವುದೂ ಇರೋದಿಲ್ಲ. ಆತಂಕ ಇಲ್ಲದೇ ಇರೋ ಹಾಗೆ ಕಲಿಸೋದೇ ಇದು ಆಧ್ಯಾತ್ಮಿಕ ಜಗತ್ತು, ಅದೇ ಭಗವಂತನ ಲೋಕ. ನಾವು ಇಲ್ಲಿಂದ ಹೋಗುವಾಗ ಸೀದಾ ಭಗವಂತನ ಕಡೆಗೆ ಹೋಗಬೇಕು, ಅದೇ ವೈಕುಂಠ ಅಥವಾ ಮೋಕ್ಷ. ಇದು ಹೇಗಪ್ಪ ಹಾಗಿದ್ರೆ ಮೋಕ್ಷ ವೈಕುಂಠಕ್ಕೆ ಹೋಗೋದು ಮಾರ್ಗ ಯಾವುದು ಅಂತ ಹೇಳಿ ನಮಗೆ ಅನ್ನಿಸ್ಬೋದು. ಇದಕ್ಕೆ ಎರಡು ಮಾರ್ಗ ಇದೆ.
ಒಂದು ನಾವು ಭಕ್ತಿ ಮಾರ್ಗದಲ್ಲಿ ಹೋಗಬಹುದು, ಇನ್ನೊಂದು ಒಂದು ನಮ್ಮ ಒಳ್ಳೆಯ ನಡತೆ, ಗುಣ ಸ್ವಭಾವ ಅಂತೀವಲ್ವ, ಆ ಥರ ಅಂತ ಹೇಳಿ ಈಗ ಹೇಳ್ತಾರಲ್ಲ ದೇವರಂಥ ಮನುಷ್ಯ ಅಂತ ಹೇಳಿ, ಆ ಥರ. ಇಲ್ಲಿ ಇದು ಸಿಗೋದೇನೋ ತುಂಬ ಸುಲಭ, ಅಂದರೆ ಕಷ್ಟನೂ ಅಂತ ಹೇಳಿದ್ನಲ್ಲ ನಾನು. ಕಷ್ಟ ಹೇಗಂದರೆ, ಈಗ ಸುಲಭ ಅಂತಂದರೆ ಇದಕ್ಕೆ ನಾವು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಇದಕ್ಕೆ ಯಾವುದೇ ದುಡ್ಡು ಬೇಕಾಗಿಲ್ಲ, ಸುಲಭವಾಗಿ ಸಿಗುತ್ತೆ ಇದು. ಮತ್ತು ಯಾವುದಕ್ಕೆ ಯಾವುದಕ್ಕೂ ಬ್ರಾಹ್ಮಣರನ್ನು ಕರೀರಿ, ಅರ್ಚಕರನ್ನು ಕರೀರಿ, ಅದು ಪೂಜೆ ಮಾಡಿಸಿ ಇದು ಪೂಜೆ ಮಾಡಿಸಿ, ಆ ಥರ ಏನೂ ಇಲ್ಲ. ಕಷ್ಟ ಯಾಕಪ್ಪ ಅಂದರೆ ಇದಕ್ಕೆ ನಾವು ಮನಸ್ಸು ಮಾಡಬೇಕು, ನಮ್ಮ ಇಂದ್ರಿಯಗಳನ್ನು ಹಿಡಿತದಲ್ಲಿಟ್ಕೋಬೇಕು. ಇದೇ ನಮಗೆ ಸ್ವಲ್ಪ ಕಷ್ಟ. ಇದು ಹಿಡಿತದ ಇಂದ್ರಿಯ ಹಿಡಿತದಲ್ಲಿಟ್ಕೋಬೇಕು, ಮನಸ್ಸು ಮಾಡಬೇಕಂದ್ರೆ ನಾವು ಮೊದಲು ನಮ್ಮ ಮನಸ್ಸಿನ ದ್ವೇಷ ಅಸೂಯೆಗಳನ್ನೆಲ್ಲ ಬಿಡಬೇಕು, ಕೋಪ ಬಿಡಬೇಕು. ಎಲ್ಲದಕ್ಕೂ ಆ ದೇವರೇ ಕಾರಣ, ದೇವರಿದ್ದಾನೆ, ದೇವರಿಂದಲೇ ಎಲ್ಲ ಅಂತ ಹೇಳಿ ನಮ್ಮ ಮನಸ್ಸನ್ನು ಸದಾ ದೇವರ ಕಡೆಗೆ ನಾವು ಹರಿಬಿಟ್ಟರೆ ವೈಕುಂಠ ಇಲ್ಲೇ ನಮ್ಮ ಪಕ್ಕದಲ್ಲೇ ಇದೆ. ಎಲ್ಲೂ ಹೋಗಬೇಕಾಗಿಲ್ಲ, ಎಲ್ಲೂ ಹುಡುಕಬೇಕಾಗಿಲ್ಲ, ಏನೂ ಇಲ್ಲ. ಇಂತಹ ವೈಕುಂಠದ ಏಕಾದಶಿಯ ವ್ರತವನ್ನು ಇಂದು ಮಾಡಬೇಕು. ಅದಕ್ಕೆ ಉಪವಾಸ ಮಾಡಬೇಕು. ಯಾವ ಥರ ಉಪವಾಸ ಮಾಡಬೇಕು? ನೀವು ಏನು ತಿಂತೀರೋ ಏನು ಬಿಡ್ತೀರೋ, ಈಗ ಹೇಳ್ತೀವಿ ನಾವು ಉಪವಾಸ ಮಾಡಿದಾಗ ಅನ್ನ ಊಟ ಮಾಡಬಾರ್ದು, ರೊಟ್ಟಿ ಪಲ್ಯ ಊಟ ಮಾಡಬಾರ್ದು, ಈ ಥರ ಎಲ್ಲ ಏನೋ ನಿಯಮಗಳನ್ನು ಹಾಕ್ಕೊಂಡಿರ್ತೀವಿ. ಆದರೆ ಇಲ್ಲಿ ಆ ಉಪವಾಸಕ್ಕಿಂತ ಇಲ್ಲಿ ಇನ್ನೊಂದು ಥರದ ಉಪವಾಸ ಬರುತ್ತೆ. ಇಂದು ನಾನು ವೈಕುಂಠ ಏಕಾದಶಿಯ ದಿವಸ ಯಾರನ್ನು ಸಹ ಬೈಯೋದಿಲ್ಲ, ಯಾರ ಬಗ್ಗೆಯೂ ದ್ವೇಷ ಪಡೋದಿಲ್ಲ. ನಾನು ಇವ ಇವತ್ತಿನ ದಿವಸ ಇವತ್ತೊಂದು ದಿನನಾದರೂ ನಾನು ನನ್ನ ಮನಸ್ಸನ್ನು ಸದಾ ದೇವರನ್ನು ನೆನೆಯೋದಕ್ಕೆ ಬಿಡ್ತೀನಿ. ಈ ತರಹ ನಾವು ಉಪವಾಸ ಮಾಡಿದರೆ ನಾವು ಅಟ್ಲೀಸ್ಟ್ ಒಂದು ದಿನನಾದರೂ ಪ್ರಾಕ್ಟೀಸ್ ಮಾಡ್ದಂಗೆ ಆಗುತ್ತಲ್ವ. ಯಾರ ಬಗ್ಗೆನೂ ವಿಶ್ ದ್ವೇಷ ಮಾಡೋದು ಬೇಡ, ಯಾರ ಬಗ್ಗೆನೂ ಅಸೂಯೆ ಬೇಡ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅದು. ಒಂದು ದಿನ ನಾವು ಯಾರ ಬಗ್ಗೆನೂ ವಿಚಾರ ಮಾಡದೆ ಕೇವಲ ಇವತ್ತು ನನ್ನ ಮನಸ್ಸನ್ನು ಭಗವಂತನ ನಾಮಸ್ಮರಣೆಗೆ ಅರ್ಪಣೆ. ಈ ತರಹದ ನಾವು ಉಪವಾಸ ವ್ರತವನ್ನು ಮಾಡಿದರೆ ಇನ್ನೂ ನಾವು ಭಗವಂತನ ಹತ್ರ ಬೇಗ ಹೋಗ್ಬೋದು. ಬೇಗ ಹೋಗ್ಬೋದಂದರೆ ನಾವು ಇನ್ನು ಭಗವಂತನ ಸನಿಹಕ್ಕೆ ಸದಾ ಇರುವಂಥ ಒಂದು ಅವಕಾಶ ಅಂತ ಹೇಳ್ಬೋದು. ಈ ವೈಕುಂಠ ಏಕಾದಶಿಗೆ ಒಂದು ಕತೆ ಬರುತ್ತೆ. ಇದು ಕತೆ ಭೀಷ್ಮರು ಹೇಳಿದರು ಅಂತ ಹೇಳುತ್ತೊಂದು ಗ್ರಂಥದಲ್ಲಿದೆ.
ಇದು ಪೂರ್ವದಲ್ಲಿ ಧಾರಾವತಿ ನಗರದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿ ಒಳಗೆ ಒಂದು ದೊಡ್ಡ ಗೋಸುಂಬೆ, ಗೋಸುಂಬೆ ಅಂದರೆ ಗೊತ್ತಲ್ವಾ, ಅದು ಓತಿ ಕಟ್ಟ ಟೈಪ್ ಇರುತ್ತಲ್ಲ, ಕ್ಷಣ ಕ್ಷಣಕ್ಕೆ ಬಣ್ಣ ಬದಲಾಯಿಸೋ ಗೋಸುಂಬೆ ಅಂತೀವಲ್ವ, ಆ ಥರ ಒಂದು ಗೋಸುಂಬೆ ವಾಸವಾಗಿತ್ತು. ಒಂದು ದಿನ ಅದು ಮನುಷ್ಯರ ಕಣ್ಣಿಗೆ ಬಿತ್ತು. ಅದು ಬಾವಿಯೊಳಗೆ ಹಾಗೆ ಬಿಟ್ಟರೆ ನೀರೆಲ್ಲ ಹಾಳಾಗುತ್ತೆ ಅಂತ ಹೇಳಿ ಅದನ್ನು ಹೊರಗೆ ತೆಗೆಯಲು ಪ್ರಯತ್ನ ಪಟ್ಟರು. ಎಷ್ಟೇ ಪ್ರಯತ್ನ ಪಟ್ಟರೂ ಹೊರಗೆ ತೆಗೆಯಲಿಕ್ಕೆ ಆಗಲಿಲ್ಲ. ಆಗ ಎಲ್ಲರೂ ಶ್ರೀಕೃಷ್ಣನ ಹತ್ರ ಹೋಗಿ ಸಹಾಯ ಬೇಡಿದರು. ಆಗ ಶ್ರೀಕೃಷ್ಣ ಅಲ್ಲಿಗೆ ಬಂದು ಗೋ ಗೋಸುಂಬೆಯನ್ನು ಹೊರಗೆ ತೆಗೆದರು. ಆಗ ಗೋಸುಂಬೆ ಹೀಗೆ ಹೇಳ್ತು, ಪ್ರಭು, ನಾನು ಮೃಗ ಮಹಾರಾಜ ಅಂತ. ಆಗ ಕೃಷ್ಣ ಹೇಳ್ದ, ಅಯ್ಯೋ, ನೀವು ಮಹಾರಾಜರು ಎಷ್ಟೋ ಹಸುಗಳನ್ನು ದಾನ ಮಾಡಿದ್ದೀರಾ, ನಿಮಗೆ ಏಕೆ ಈ ಈ ಗತಿ ಬಂತು ಅಂತ ಕೇಳ್ತಾರೆ. ಕೃಷ್ಣನಿಗೆ ಗೊತ್ತಿಲ್ಲ ಅಂತಲ್ಲ, ನಮಗೆ ಗೊತ್ತಾಗಲಿ ಅಂತ ಕೃಷ್ಣ ಆ ಥರ ಕೇಳಿದ್ದು. ಆಗ ಗೋಸುಂಬೆ ಹೇಳುತ್ತೆ, ಏನು ಹೇಳಲಿ ಪ್ರಭು, ನಾನೊಂದು ಹಸುವನ್ನು ಒಬ್ಬ ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟೆ. ಆ ಬ್ರಾಹ್ಮಣ ಆ ಹಸುವನ್ನು ಮೇಯಲು ಕಳಿಸಿದಾಗ ಆ ಹಸು ಅಭ್ಯಾಸದಂತೆ ನಮ್ಮ ಅರಮನೆಯ ಹಸುಗಳ ಜೊತೆಗೆ ಬಂದು ಸೇರ್ಕೊಂಡ್ಬಿಡ್ತು. ಅದು ಮತ್ತೆ ನನ್ನ ಅರಮನೆಯ ಗೋಶಾಲೆಗೆ ಬಂದುಬಿಡ್ತು. ಅದರಲ್ಲಿ ನಾನಾಗಲಿ ನಮ್ಮ ಈಗ ಸೇವಕರಾಗಲಿ ಸರಿಯಾಗಿ ಗಮನಿಸಲಿಲ್ಲ. ಮತ್ತು ಎಂದಿನಂತೆ ಹಸುಗಳನ್ನು ದಾನ ಮಾಡುವಾಗ ಆ ದಾನ ಮಾಡಿದ ಹಸು ಮತ್ತೊಬ್ಬ ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಬಿಟ್ಟೆ. ಇವನು ಆ ಇನ್ನೊಬ್ಬ ಬ್ರಾಹ್ಮಣ ಆ ಹಸುವನ್ನು ತೆಗೆದುಕೊಂಡು ಹೋಗ್ತಾ ಇರಬೇಕಾದ್ರೆ ಆ ಮೊದಲು ಕೊಟ್ಟಿದ್ನಲ್ಲ ಬ್ರಾಹ್ಮಣ, ಆ ಬ್ರಾಹ್ಮಣ ಎದುರಿಗೆ ಬಂದು, ಅಯ್ಯೋ ಇದು ನನಗೆ ಸೇರಿದ ಹಸು ಅಂತ ಹೇಳ್ತಾನೆ. ಆಗ ಈ ಬ್ರಾಹ್ಮಣ ಹೇಳ್ತಾನೆ, ಇಲ್ಲ ಇಲ್ಲ, ಇದು ನನಗೆ ಕೊಟ್ಟಿದ್ದು, ಈಗ ತಾನೇ ಮಹಾರಾಜರು ನನಗೆ ಕೊಟ್ಟಿದ್ದಾರೆ ಅಂತ ಹೇಳಿ. ಮೊದಲಿನ ಬ್ರಾಹ್ಮಣ ಹೇಳ್ತಾರೆ, ಇಲ್ಲ ಮೊದಲೇ ನನಗಿದು ಬ್ರಾಹ್ಮ ದಾನವಾಗಿ ನನಗೆ ಕೊಟ್ಟುಬಿಟ್ಟಿದ್ದಾರೆ, ನಂದಿದು ಆಕಳ ಅಂತ ಹೇಳಿ. ಇಬ್ಬರು ಇದು ನಂದು ನಂದು ಅನ್ಕೊತ ರಾಜರ ಹತ್ರ ಬರ್ತಾರೆ. ರಾಜರಿಗೆ ಕೇಳ್ತಾರೆ, ಇದು ನಂದು ಆಕಳ ಹಸು, ನನಗೆ ದಾನ ಕೊಟ್ಟಿದ್ದು ಅಂತ, ಈತ ನನಗೆ ಕೊಟ್ಟಿದ್ದು ಅಂತ ಹೇಳ್ತಾನೆ. ರಾಜರು ಎಲ್ಲ ವಿಚಾರ ಮಾಡಿ ನೋಡೋ ತನಕ ಅಂದರೆ, ಓಹೋ, ಇದು ಆ ಈ ಹಸು ಮೊದಲೇ ಒಂದು ಸಲ ಈಗ ದಾನವಾಗಿ ಕೊಟ್ಟುಬಿಟ್ಟಿದ್ದೀನಿ, ಅದು ತಪ್ಪಿ ನಮ್ಮ ಗೋಶಾಲೆಗೆ ಬಂದಿತ್ತು, ಈಗ ನಾನು ಅದೇ ಹಸುವನ್ನು ಇನ್ನೊಬ್ಬ ಬ್ರಾಹ್ಮಣಿಗೆ ಕೊಟ್ಟಿದ್ದೀನಿ ಅಂತ ಗೊತ್ತಾಯಿತು. ಆಗ ಮೊದಲನೇ ಬ್ರಾಹ್ಮಣನಿಗೆ ಹೇಳ್ತಾರೆ, ನೋಡಪ್ಪ, ಈಗ ಈಗ ಈ ಹಸುನ ಇವರಿಗೆ ದಾನವಾಗಿ ಕೊಟ್ಬಿಟ್ಟಿದ್ದೀನಿ, ಇದರ ಬದಲು ನಿನಗೆ ನನ್ನ ಗೋಶಾಲೆಯಿಂದ ಒಂದು ಲಕ್ಷ ಹಸುಗಳನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಆ ಬ್ರಾಹ್ಮಣ ಒಪ್ಪೋದಿಲ್ಲ. ಇಲ್ಲ ಇಲ್ಲ, ನನಗೆ ಇದೇ ಹಸು ಬೇಕು, ನನ್ನ ಮಗು ಈ ಹಸುಗೆ ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ, ನನಗೆ ಇದೇ ಹಸು ಬೇಕು ಅಂತ ಹೇಳಿ. ಎರಡನೇ ಬ್ರಾಹ್ಮಣನಿಗೆ ಹೇಳ್ತಾನೆ, ನೋಡಪ್ಪ, ನೀ ಈ ಹಸುನ ಮೊದಲನೇ ಬ್ರಾಹ್ಮಣನಿಗೆ ಕೊಟ್ಬಿಡು, ನಿನಗೆ ಒಂದು ಲಕ್ಷ ಹಸುಗಳ ಜೊತೆಗೆ ಜೊತೆಗೆ ಒಂದು ಚಿನ್ನ ಬೆಳ್ಳಿ ಮುತ್ತು ರತ್ನ ವಜ್ರ ವೈಡೂರ್ಯ ಎಲ್ಲ ಕೊಡ್ತೀನಿ ಅಂತ ಹೇಳ್ತಾನೆ ರಾಜ. ಆದರೆ ಆ ಎರಡನೇ ಬ್ರಾಹ್ಮಣ ಹೇಳ್ತಾನೆ, ಕೊಡೋದಿದ್ದರೆ ಇದೇ ಹಸು ಕೊಡಿ, ಇಲ್ಲದ್ರೆ ನನಗೆ ನೀವು ರಾಜ್ಯನೇ ಕೊಟ್ಟರು ನನಗೆ ಬೇಡ, ನನಗೆ ಇದೇ ಹಸು ಬೇಕು ಅಂತ ಹೇಳ್ತಾನೆ. ಇವರಿಬ್ಬರು ನನಗೆ ಇದು ಬೇಕು ಇದೇ ಬೇಕು ಅಂತ ಅಂದ ತಕ್ಷಣ ರಾಜ ಇಬ್ಬರ ಕಡೆಯಿಂದನೂ ಆ ಹಸುವನ್ನು ತಂದು ತನ್ನ ಮನೆಯಲ್ಲಿ ಇಟ್ಕೊಂಡ್ಬಿಡ್ತಾನೆ, ತನ್ನ ಗೋಶಾಲೆಯಲ್ಲಿ ಇಟ್ಕೊಂಡ್ಬಿಡ್ತಾನೆ. ಅಂದರೆ ಆ ಆ ಹಸುವನ್ನು ಯಾರಿಗೂ ಕೊಡೋದೇ ಇಲ್ಲ. ಸ್ವಲ್ಪ ದಿವಸ ಆದಮೇಲೆ ಆ ಮಹಾರಾಜ ಮೃತಪಡ್ತಾನೆ. ಮೃತಪಟ್ಟಾಗ ಇವನೇನೋ ಬೇಕಾದಷ್ಟು ದಾನ ಧರ್ಮ ಮಾಡಿದ್ದ, ಆದರೂ ಆ ಹಸುವನ್ನು ಒಂದು ಒಮ್ಮೆ ದಾನ ಕೊಟ್ಟ ಹಸುವನ್ನು ಮತ್ತೊಮ್ಮೆ ದಾನ ಕೊಟ್ಟಿದ್ದಕ್ಕೆ ಪಾಪ ಬಂತು. ಅದಕ್ಕೆ ಆ ಪಾಪವನ್ನು ನೀನು ಅನುಭವಿಸಲೇಬೇಕು ಅಂತ ಧರ್ಮರಾಜ ಹೇಳಿದಾಗ ಧರ್ಮರಾಜ ಕೇಳ್ತಾನೆ, ನೀನು ತುಂಬ ಪುಣ್ಯ ಮಾಡಿದೀಯ, ನೀನು ಸ್ವರ್ಗಕ್ಕೂ ಹೋಗ್ತೀಯ, ಆದರೆ ಸ್ವಲ್ಪ ಇದು ಪಾಪನೂ ಮಾಡಿದೀಯ, ನರಕಕ್ಕೂ ಹೋಗ್ತೀಯ, ನಿನಗೆ ಮೊದಲು ಸ್ವರ್ಗ ಬೇಕು ನರಕ ಬೇಕು ಅಂತ ಕೇಳ್ತಾನೆ. ಸ್ವರ್ಗದಲ್ಲಿ ಸುಖವಾಗಿ ಇದ್ದು ಆಮೇಲೆ ನರಕ ಅಂದರೆ ಸುಖ ಸುಖ ಬಂದು ಆಮೇಲೆ ಕಷ್ಟ ಬಂದರೆ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದಕ್ಕೆ ಮೊದಲು ಕಷ್ಟಗಳನ್ನೇ ಕೊಟ್ಬಿಡು, ಆಮೇಲೆ ಸುಖವಾಗಿದ್ದರೆ ಅದು ಆನಂದ ಸಂತೋಷ ಕೊಡುತ್ತೆ. ಅದಕ್ಕೆ ಇಲ್ಲಿ ಮಹಾರಾಜ ಹೇಳ್ತಾನೆ, ಇಲ್ಲ ಇಲ್ಲ, ಆ ಸುಖದಲ್ಲಿ ಇದ್ದು ಆಮೇಲೆ ಪಾಪದ ಯಾತನೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಮೊದಲೇ ನನಗೆ ಪಾಪದ ಶಿಕ್ಷೆಯನ್ನೇ ಕೊಟ್ಬಿಡಿ, ಆಮೇಲೆ ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ತನ್ನ ಭೂಲೋಕಕ್ಕೆ ತಲೆ ಕೆಳಗಾಗಿ ಕಳಿಸ್ತಾರೆ. ಅವನು ತಲೆ ಕೆಳಗಾಗಿ ಭೂಲೋಕಕ್ಕೆ ಬರೋವಾಗ ಇನ್ನೇನು ಭೂಲೋಕಕ್ಕೆ ಬರಬೇ ಬರಬೇಕು ಅನ್ನೋ ಅಷ್ಟಕ್ಕೆ ಒಬ್ಬರು ಋಷಿ ನೋಡ್ತಾರೆ, ಅಯ್ಯೋ ಈತ ತುಂಬ ಒಳ್ಳೆಯವನಪ್ಪ, ಇವನು ತುಂಬ ದಾನ ಮಾಡಿದ್ದಾನೆ, ಏನೋ ತಿಳಿದೇ ಮಾಡಿದ ಒಂದು ತಪ್ಪಿಗೆ ಇವನಿಗೆ ಶಿಕ್ಷೆ ಆಗ್ತಾ ಇದೆಯಲ್ಲ ಅಂತ ಹೇಳಿ ಅದು ಅವನಿಗೆ ಹೇಳ್ತಾನೆ, ನೋಡು ನಿನಗೆ ಒಂದು ಸಣ್ಣ ತಪ್ಪಿನಿಂದ ಈ ಶಿಕ್ಷೆ ಆಗ್ತಾಯಿದೆ, ನೀನು ಗೋಸುಂಬೆಯಾಗಿ ಬದಲಾಗು, ನಿನಗೆ ಶ್ರೀಕೃಷ್ಣನ ಸ್ಪ ಸ್ಪರ್ಶ ಆಗುತ್ತೆ, ಆವಾಗ ನಿನ್ನ ಪಾಪ ಎಲ್ಲ ದೂರ ಆಗುತ್ತೆ, ನೀನು ನೆಕ್ಸ್ಟ್ ನೀನು ಸ್ವರ್ಗಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಅವನು ಆಗ ಗೋಸುಂಬೆಯಾಗಿ ಆ ಬಾವಿಯಲ್ಲಿ ಇರ್ತಾನೆ. ಆ ಬಾವಿಯಲ್ಲಿ ಇದ್ದಾಗ ಕೃಷ್ಣನ ಸ್ಪರ್ಶವಾಗಿ ಎಲ್ಲ ಪಾಪಗಳು ಮುಕ್ತವಾಗಿ ವೈಕುಂಠಕ್ಕೆ ಸ್ವರ್ಗಕ್ಕೆ ಹೋಗ್ತಾನೆ. ಅಂದರೆ ದೇವರ ದರ್ಶನದಿಂದ, ದೇವರ ಸ್ಪರ್ಶನದಿಂದ ಆತ ಒಂದು ಸ್ವರ್ಗಕ್ಕೆ ಹೋದ ಅಂತ ಒಂದು ಗೊತ್ತಾಗುತ್ತೆ. ಇನ್ನೊಂದು, ತಪ್ಪು ಮಾಡಿದರೆ ಯಾವುದೇ ಇರಲಿ, ತಿಳಿದೇ ಇರಲಿ ತಿಳಿಯದೇ ಮಾಡಿದ ತಪ್ಪಿರಲಿ, ಯಾವ ತಪ್ಪು ಮಾಡಿದರೂ ಅದಕ್ಕೆ ಶಿಕ್ಷೆ ಮೇಲೆ ಕಟ್ಟಿಟ್ಟ ಬುತ್ತಿ ಅಂತಲೂ ಗೊತ್ತಾಗುತ್ತೆ. ಇಂತಹ ಈ ವೈಕುಂಠ ಏಕಾದಶಿಯ ದಿವಸ ಈ ಕಥೆಯನ್ನು ಕೇಳಿದರೆ ನಮಗೂ ಸಹ ವೈಕುಂಠ ಪ್ರಾಪ್ತವಾಗುತ್ತೆ ಅಂತ ಈ ಗ್ರಂಥದಲ್ಲಿ ಕೊಟ್ಟಿದ್ದಾರೆ.
ಅದಕ್ಕೋಸ್ಕರ ನಾವು ಇವತ್ತು ಒಂದು ಸಂಕಲ್ಪ ಮಾಡೋಣ, ಇಂದು ನಾನು ಯಾರಿಗೂ ಬೈಯೋದಿಲ್ಲ, ಏನೇ ಇದ್ದರೂ ಎಲ್ಲ ಭಗವಂತನಿಗೆ ಅರ್ಪಣೆ, ಏನೇ ಮನಸ್ಸಿನಲ್ಲಿದ್ದರೂ ಅದೆಲ್ಲ ಭಗವಂತನಿಂದ, ಭಗವಂತನಿಗೋಸ್ಕರ, ಅವನೇ ಕೊಟ್ಟಿದ್ದು, ಅವನದೇ ಇದು ಎಲ್ಲ ಅಂತ ಹೇಳಿ ಎಲ್ಲವನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಏಕಾದಶಿ ವ್ರತ ಮಾಡಿದರೆ ಅದು ನಾವೇನು ಉಪವಾಸ ಕುಂತು ಏಕಾದಶಿ ಮಾಡ್ತೀವಲ್ವ, ಅದಕ್ಕಿಂತಲೂ ಈ ಏಕಾದಶಿ ಶ್ರೇಷ್ಠ ಅಂತ ನಮಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರ ಇಂದು ನಾವು ಇಂದು ಇವತ್ತಿನ ದಿನ ಪೂರ್ತಿ ನಾವು ನಾರಾಯಣನ ನಾಮಸ್ಮರಣೆಯಲ್ಲಿ ಕಳೆದು ಮನಸ್ಸನ್ನು ಪೂರ್ತಿ ನಾರಾಯಣನ ಚರಣಗಳಲ್ಲಿಯೇ ಇಟ್ಟು ನಾವು ಈ ಏಕಾದಶಿ ವ್ರತವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ.